ಈಗ ಏನಿತ್ತು ಹೆಂಗಿತ್ತು ಸಿನಿಮಾ ಅಂತ ನೋಡಿದವ್ರು ಹೇಳಿದ್ದಾರೆ. ನಾವ್ ಹೇಳಿದ್ರೆ ನಮ್ಮ ಮಗು ಮಾಡಿರೋದ್ರಿಂದ ನಾವೇ ಹೇಳ್ದಂಗೆ ಆಗುತ್ತೆ. ಬಟ್ ಸ್ಟಿಲ್ ಟೀಮ್ದು ಒಳ್ಳೆ ಎಫರ್ಟ್ ಹಾಕಿದ್ದಾರೆ. ಒಂದು ಒಳ್ಳೆ cinema. Second half is very nice.
First time ಮಗಳನ್ನ ಸ್ಕ್ರೀನ್ ಮೇಲೆ ನೋಡಿ ಹೇಗೆ ಹೇಗೆ ಅನಿಸ್ತು?
ಇದು Vanshika first film. ಖುಷಿ ಆಯ್ತು, ಖುಷಿ ಆಯ್ತು. ಅದು ಡಬ್ಬಿಂಗ್ ಟೈಮಲ್ಲಿ ನಾವು ನೋಡಿರ್ತೀವಿ, ಬಟ್ ಇಲ್ಲಿ ಜನಗಳ ಮಧ್ಯೆ ಕುತ್ಕೊಂಡು ನೋಡೋಣ ಅಂತ ಅವಳು ಅದಕ್ಕೆ ಬೆಳಗ್ಗೆ ನಿನ್ನೆಲ್ಲ ವಿಡಿಯೋ ಮಾಡಿ ನಾನು ಬರ್ತೀನಿ, ನೀವು ಬನ್ನಿ ಜೊತೆಲಿ ನೋಡೋಣ ಅಂತೆಲ್ಲ ಹಾಕಿದ್ದು. ಅದಕ್ಕೆ ಕರ್ಕೊಂಡು
ಹೇಗೆ ಅನ್ಸುತ್ತೆ? ನಂಗೆ ಹೆದರಿಕೆ ಆಯ್ತಾ ಸಿನಿಮಾ ನೋಡುವಾಗ?
ನಮ್ಗೆ ಹೆದರಿಕೆ ಆಗುತ್ತೆ ಬ್ರೋ, ಮಕ್ಕಳಿಗೆ ಲೆಕ್ಕದೆಲ್ಲ ಆಯ್ತು. ಬಟ್ ನನಗೆ ಇಂಟ್ರೆಸ್ಟಿಂಗ್ ಆಗಿತ್ತು ಸಬ್ಜೆಕ್ಟ್ ಆ ಥರ ಹಂಗೆ ಆ ಥರ ಹೇಳು.
ಈಗ
ಹೇಳು.
ಹೇಳು, ಏನಾದ್ರು ಹೇಳು. ಇಷ್ಟ ಆಯ್ತಾ?
Vanshika,
ತುಂಬಾ ಇಷ್ಟ ಆಯ್ತು ನನಗೆ. ನಂಗೊಂಥರ ನರ್ವಸ್ ಆಗಿತ್ತು ನನ್ನ Movie ನೋಡಕ್ಕೆ, ಆದ್ರೆ ಈಗ ಒಂದ್ ಸ್ವಲ್ಪ
ಇವತ್ತು ಫಸ್ಟ್ ಟೈಮ್ ದೊಡ್ಡ ಸ್ಕ್ರೀನ್ ಅಲ್ಲಿ ನೋಡ್ಕೊಂಡೆಲ್ಲ ಹೇಗನ್ಸ್ತು?
ಆ, ಖುಷಿ ಅನ್ಸ್ತು.
ಖುಷಿ ಆಯ್ತಾ? ಅಣ್ಣಂಗೆ ಹೇಗನ್ನಿಸ್ತು?
ಚೆನ್ನಾಗಿತ್ತು.
ಚೆನ್ನಾಗಿತ್ತಾ? ಅಷ್ಟೇನಾ?
ಚೆನ್ನಾಗಿ ಹೆದರಿಕೆ ಆಗಲ್ಲ.
ಓಕೆ, ತಂಗಿನ ದೊಡ್ಡ ಸ್ಕ್ರೀನ್ ಅಲ್ಲಿ ನೋಡಿ ಏನ್ ಅನ್ನಿಸ್ತು?
ಯೂಶಲಿ ನೋಡ್ತಾ ಇರಲ್ಲ, ಸೊ ಚೆನ್ನಾಗಿತ್ತು.
ಇವನು ನನಗೆ ಎದುರಿಸುತ್ತೆ.
ಮ್ಯಾಮ್, ನೀವು ಹೇಳಿ.
ಅಮ್ಮಂಗೆ ಹೇಗೆ ಅನ್ನಿಸ್ತು ಇವಾಗ?
ನಿಮ್ಗೇನು?
ಚೆನ್ನಾಗಿತ್ತು ಆಕ್ಚುಲಿ. ವಂಶಿದು ವಂಶಿನ ದೊಡ್ಡ ಸ್ಕ್ರೀನಲ್ಲಿ ನೋಡಿ ಬಹಳ ಖುಷಿ ಆಯ್ತು, ಒಂಥರ ಎಮೋಷನಲ್ ಆಗಿ. ಬಟ್ ಟೀಮ್ ಎಫರ್ಟ್ ತುಂಬಾ ಚೆನ್ನಾಗಿದೆ. ಥಿಯೇಟರ್ ಬಂದು ನೋಡಿ ಅಂತ ಈ ಮೂಲಕ ಕೇಳ್ಕೊಳ್ತೀನಿ. ವೆರಿ ನೈಸ್ ಟೀಮ್ ಎಫರ್ಟ್ ತುಂಬಾ ಚೆನ್ನಾಗಿದೆ. ಅವಳು ತುಂಬಾ ಇಂಟೆನ್ಸ್ ಆಗಿ ಆಕ್ಟ್ ಮಾಡಿದ್ದಾಳೆ ಅಂತ ಖುಷಿ ಆಯ್ತು. ಆ ಹೋಲ್ ಟೀಮ್ಗೆ, ಗೌತಮ್ ಸರ್ಗಾಗಿರ್ಬೋದು, ಅಮಿತ್ ಅವ್ರಿಗಾಗಿರ್ಬೋದು, ಹೋಲ್ ಟೀಮ್ಗೆ ಆಲ್ the best. ತುಂಬಾ ಚೆನ್ನಾಗಿ ಎಫರ್ಟ್ಸ್ ಹಾಕಿದ್ದಾರೆ. Thank you so much. ಬಹಳ ಖುಷಿ ಆಗ್ತಿದೆ ಅಷ್ಟೇ, ಏನ್ ಹೇಳೋದು.
ಮಾಸ್ಟರ್ ಆನಂದ್ ಸರ್ದು ಹಾದಿ ನಿಮಗೆ ಗೊತ್ತು, ಆಲ್ರೆಡಿ ಎಲ್ಲರಿಗೂ ಗೊತ್ತು.
ಹೌದು.
So ಈಗ ವಂಶಿಕನ ಹಾದಿ ಶುರುವಾಗಿರೋದು ಸೇಮ್ ಅದೇ ರೀತಿ ಅಂತ ಅನ್ಸ್ತಾ ಇದೆ. ಯಾಕಂದ್ರೆ ದಿನನಿತ್ಯ ನೀವು
ಅಷ್ಟೇ, ಬಳುವಳಿ ಅಲ್ವಾ ಅದು, ಅದು ಬಂದೇ ಬರ್ಬೇಕು, ಅದು ಕಂಟಿನ್ಯೂಸ್ ಆಗ್ಬೇಕು ಯಾರಿಗೋ ಒಬ್ಬರಿಂದ. ಸೊ ಅದೊಂದು ಜನರೇಷನ್ ಟು ಜನರೇಷನ್ ಹೋಗ್ತಾ ಇರುತ್ತೆ, ಅದಂಗ್ ಹೋಗ್ತಿದೆ, ಅದು ಖುಷಿ ಆಗ್ತಿದೆ. ಆ ಅಪ್ಪನ್ ಮಗಳು ಅಂತ ಹೇಳಕ್ಕೆ ಖುಷಿ ಆಗತ್ತೆ.
ಸರ್, ಹೇಗಿದೆ ಫಸ್ಟ್ ಡೇ ಫಸ್ಟ್ ಶೋ ನಿಮ್ಮ ಸಿನಿಮಾ ವೈಬ್ ಹೇಗಿದೆ?
ಆಕ್ಚುಲಿ ನಮ್ಮ cinema, but first day first show vibe ಹೇಗಿದೆ ಅಂತ ನೀವು ಹೇಳ್ಬೇಕು.
ನೀವ್ ಹೇಳ್ಬೇಕು, ನಿಮ್ ನಿಮ್ ವೈಬ್ ಹೇಗಿದೆ ಅಂತ.
ಓಕೆ, ನಮ್ಮ ವೈಬಲ್ಲಿ ಆಕ್ಚುಲಿ ಆಬ್ವಿಯಸ್ಲಿ ಒಳ್ಳೆ ಎಕ್ಸಾಮ್ ಬರ್ದು ರಿಸಲ್ಟ್ಸ್ ಕಾಯ್ತಿರಲ್ಲ, ಆ ಥರ ಫೀಲ್ ಇತ್ತು. ಬಟ್ ನಾವು ಹೇಗೆ ಬರ್ದಿರ್ತೀವಿ ಅಂತ ನಮಗೆ ಗೊತ್ತಿರುತ್ತಲ್ಲ, ಆ ಕಾನ್ಫಿಡೆನ್ಸ್ ಅಲ್ಲಿ ಓಕೆ, ಆಚೆ ಏನೇ ಇದ್ರು ಬೇರೆ ಏನೇ ಇದ್ರು ಆ, ಒಳಗಡೆ content content is the king. So content ಚೆನ್ನಾಗಿದ್ರೆ ಡೆಫಿನೆಟ್ಲಿ ಒಳ್ಳೇದಾಗುತ್ತೆ ಅನ್ನೋ ಒಂದು ಭರವಸೆಯಲ್ಲಿ ನಾವು ಕಾನ್ಫಿಡೆಂಟ್ ಆಗಿದ್ದೀವಿ, ಇದ್ವಿ.
ಓಕೆ, ಪ್ರತಿಯೊಂದು ಜಾನರ್ ಮಾಡ್ಬೇಕಂತೂ ಕೂಡ, ಸೊ ಅಂದ್ರೆ ಈ ಏನು ಆಕ್ಷನ್ ಮಾಡ್ಬೇಕಂದ್ರೂ ಅದಕ್ಕೆ ಬೇರೆ ರೀತಿಯಾದ ಸ್ಟಡಿ ಇದ್ದೇ ಇರುತ್ತೆ. ಸೊ ಈಗ ಹಾರರ್ ಮಾಡ್ಬೇಕಾದ್ರೂ ನೀವು ಕೆಲವೊಂದಿಷ್ಟು ಎಕ್ಸ್ಪ್ಲೈನ್ ಮಾಡಿಲ್ಲ. ಸೊ ಅದೆಲ್ಲ ಸತ್ಯನ ಅಥವಾ ನೀವು ಸೃಷ್ಟಿ ಮಾಡಿರೋದು ಅಥವಾ ನೀವು ಸ್ಟಡಿ ಮಾಡಿರೋದು?
ಸತ್ಯ ಸತ್ಯನೇ ಸ್ಟಡಿ ಮಾಡಿ ತೋರಿಸಿರೋದು. ಅಲ್ಲಿ ತೋರಿಸಿರೋಂಥದ್ದು ಯಾವ್ದು, ಅಲ್ಲಿ ಯಾವ್ದು ಸುಳ್ಳು ವಿಷಯ ಅಂತ ಅದು ಇಲ್ಲ. ಫೋರ್ ಡೈಮೆನ್ಷನಲ್ ವಿಷಯಗಳಿರ್ಬೋದು, ಅದ್ರ ಎಕ್ಸ್ಪ್ಲನೇಷನ್ ಇರ್ಬೋದು, ಫಿಸಿಕ್ಸ್ ರಿಲೇಟೆಡ್ ಏನೇ ಇರ್ಬೋದು, ಎನರ್ಜೀಸ್ ರಿಲೇಟೆಡ್ ಏನೇ ಇರ್ಬೋದು, ಲವ್ ರಿಲೇಟೆಡ್ ಏನೇ ಇರ್ಬೋದು, ಯಾವುದೂ ಕ್ರಿಯೇಟ್ ಮಾಡಿದ್ದೆಲ್ಲ ಇಲ್ಯೂಷನ್ ಅಲ್ಲ. ಎಲ್ಲ it's like physics, ಸ್ವಲ್ಪ ಫಿಸಿಕ್ಸ್, ಸ್ವಲ್ಪ ಸೈನ್ಸ್, ಆ್ಯಂಡ್ ಮಿಕ್ಕಿದೆಲ್ಲ ಕಥೆ.
ಸರ್, ಇಡೀ ಚಿತ್ರ ಅಂದ್ರೆ ಆಲ್ಮೋಸ್ಟ್ ಡಾರ್ಕ್ ಶೂಟ್ ಮಾಡಿದ್ರ.
ಕರೆಕ್ಟ್.
ಸೊ ಎಡಿಟ್ ಅಥವಾ ರಿಯಾಲಿಟಿನ? Because of ಬೆಳಗ್ಗೆ ಶೂಟ್ ಮಾಡಿ ಕೂಡ ಎಡಿಟ್ ಮಾಡುವಂಥದ್ದು.
ಇಲ್ಲ, ಆಕ್ಚುಲಿ ಇನ್ನೊಂದೇನು ಅಂತ ಹೇಳಿದ್ರೆ, ಸ್ವಲ್ಪ technically first half of the film ನೀವೇ ನೋಡಿರೋ ತರ ಸ್ಕ್ರೀನ್ ಬ್ರೈಟ್ನೆಸ್ ತುಂಬಾ ಕಮ್ಮಿ ಇತ್ತು. ಫಸ್ಟ್ ಅದನ್ನ ಹೇಳಿ ಸರಿ ಮಾಡಿಸಕ್ಕೆ ಟ್ರೈ ಮಾಡಿದಾಗ ಒಂದ್ ಸ್ವಲ್ಪ ಇದಾಯ್ತು. But I think second half ಇಂದ light was proper. So second half ಅಲ್ಲಿ ಏನ್ ಬ್ರೈಟ್ನೆಸ್ ನೋಡಿದ್ರಿ, ಏನ್ ಕ್ವಾಲಿಟಿ ನೋಡಿದ್ರಿ, ಆ, ಅದಿರುತ್ತೆ. ಸೊ ಫಸ್ಟ್ ಹಾಫ್ ಅಲ್ಲಿ ಅಪೋಲಜೈಸ್, ಸ್ವಲ್ಪ ಸ್ಕ್ರೀನ್ ಬ್ರೈಟ್ನೆಸ್ ಕಮ್ಮಿ ಇರೋದ್ರಿಂದ ನಿಮ್ಗೆ ಅಲ್ಲಿ ಕೂತಿರೋರು ಗೊತ್ತಾಯ್ತು ಅನ್ಸುತ್ತೆ. ಆಕ್ಚುಲಿ ಸ್ಕ್ರೀನ್ ಬ್ರೈಟ್ನೆಸ್ ಕಮ್ಮಿ ಇರೋದ್ರಿಂದ ಸ್ವಲ್ಪ ಡಾರ್ಕ್ಸ್ ಎಲ್ಲ ಇನ್ನೂ ಜಾಸ್ತಿ ಡಾರ್ಕ್ಸ್. ಎಷ್ಟೊಂದು ಸಿನಿಮಾಗಳು ನೀವು ನೋಡಿದಾಗ ರಿಯಲ್ ಆಗಿ, ಈಗ ಎಷ್ಟೊಂದು ಜನ ಏನಂತಾರೆ, ಆಚೆ ಕಡೆ ಈಗ ಬೇರೆ ಕಡೆ ಎಲ್ಲ ಸ್ವಲ್ಪ ಏನಂತಾರೆ ಪೇಡ್ ಪ್ರಮೋಷನ್ಸ್ ತರ ಎಲ್ಲ ಮಾಡ್ತೀವಿ ಅಂತ ಹೇಳ್ತಾರೆ. ಯಾರೋ ಇನ್ಫ್ಲೂಯೆನ್ಸರ್ಸ್ ಸ್ವಲ್ಪ ಜನ ಪೇಡ್ ಪ್ರಮೋಷನ್ಸ್ ಮಾಡ್ತಾರೆ ಅಂತ ಇರುತ್ತೆ. ಸೊ ಅದು ಚೆನ್ನಾಗಿದೆಯೋ ಚೆನ್ನಾಗಿಲ್ಲೋ ಜನ ಗೊತ್ತೇ ಆಗಲ್ಲ, ಆಕ್ಚುಲಿ ಗೊತ್ತಾಗಲ್ಲ. ಬುಕ್ ಮೈ ಶೋ ಓಪನ್ ಮಾಡಿ ನೋಡಿದ್ರು ಯಾವುದು ಫೇಕು ಯಾವುದು ರಿಯಲ್ ಏನೋ ಗೊತ್ತಾಗಲ್ಲ. ಸೊ ನಮ್ ನಮ್ಮ ಈಗ ನಮ್ಮ ಕನ್ನಡ ಇಂಡಸ್ಟ್ರಿ ಚೆನ್ನಾಗಾಗ್ಬೇಕು, ಸಿನಿಮಾಗಳು ಚೆನ್ನಾಗಿ ಬರಬೇಕು ಅಂದ್ರೆ ಇಲ್ಲಿ ಈಗ ಫಾರ್ ಎಕ್ಸಾಂಪಲ್ ನೀವುಗಳನ್ನು ಒಂದು ಪಾರ್ಟ್, ನೀವುಗಳು ಇಂದ ಹಿಡಿದು ನಮ್ಮ ಸಿನಿಮಾ ತಂಡ ಇಂದ ಹಿಡಿದು ಇಡೀ ಇಂಡಸ್ಟ್ರಿ, ಯಾವ್ದಾದ್ರು ಒಂದು ಒಳ್ಳೆ ಸಿನಿಮಾ ಬಂದ್ರೆ, ಕೆಲವರು ಆಕ್ಟರ್ಸ್ ನೋಡಿದಿರ, ಒಳ್ಳೆ ಸಿನಿಮಾ ಬಂದು ಇಷ್ಟ ಆಗ್ಬಿಟ್ರೆ ಎಲ್ಲ ಅವ್ರ ಕೆಲಸಗಳನ್ನೆಲ್ಲ ಬಿಟ್ಟು ನಿಂತ್ಕೊಂಡ್ಬಿಡ್ತಾರೆ. ಈ ಸಿನಿಮಾ ಚೆನ್ನಾಗಿದೆ ನೋಡಿ, ನನ್ನ ಸಿನಿಮಾ ನೋಡಿಲ್ಲ ಅಂತ ಪರವಾಗಿಲ್ಲ, ಈ ಸಿನಿಮಾ ನೋಡಿ ಅಂತ. ಆ ಥರ ನಾವೆಲ್ಲರೂ ಅದ್ರಲ್ಲಿ ಒಂದು ಒಳ್ಳೆ ಆನೆಸ್ಟ್ ಪ್ರಯತ್ನ, ಒಂದು ಒಳ್ಳೆ ಕಂಟೆಂಟ್ ಇರೋ ಸಿನಿಮಾ, ಒಳ್ಳೆ ಎಂಟರ್ಟೈನ್ಮೆಂಟ್ ಪ್ಯಾಕೇಜ್ ಇದ್ದಾಗ ನೋಡಿದ್ರೆ ಅದನ್ನ ಬಿಡಬಾರ್ದು ಸರ್. ಅದು ನಮ್ಮ ಸಿನಿಮಾ ಅಂತಾನೆ ಅಲ್ಲ, ಬೇರೆ ಯಾರದೇ ಸಿನಿಮಾ ಇದ್ರೂ ಬಿಡಬಾರ್ದು. ನೀವು ಬಿಡಬಾರ್ದು, ನಾವು ಬಿಡಬಾರ್ದು. ಅದನ್ನ ಎತ್ತಿ ಜನರಿಗೆ ಹೇಳಬೇಕು, ತೋರಿಸ್ಬೇಕು that it is a very good cinema, ಇದನ್ನ ಮಿಸ್ ಮಾಡಬೇಡಿ, ನಿಮ್ಗೆ ಹಂಡ್ರೆಡ್ ಪರ್ಸೆಂಟ್ ಎಂಟರ್ಟೈನ್ಮೆಂಟ್ ಇದೆ ಅಂತ ಅದನ್ನ ಹೇಳ್ಕೊಡ್ಬೇಕು.
ಹೇಳಿ ಸರ್.
ಆ, ಇದು ನನ್ನ ಮೊದಲನೇ Film. ತುಂಬಾ ಖುಷಿ ಆಗ್ತಿದೆ. ಕ್ರೌಡಿಂದ ಒಳ್ಳೆ ಪಾಸಿಟಿವ್ ರೆಸ್ಪಾನ್ಸ್ ಬರ್ತಾ ಇದೆ. ಸೊ ಕ್ವಾಲಿಟಿ ಆಗಿರ್ಬೋದು, ಕಂಟೆಂಟ್ ಆಗಿರ್ಬೋದು, ಸೊ ಎಲ್ಲಾ ಜಾನ್ರ ಮಿಕ್ಸ್ ಆಗಿದೆ. ತುಂಬಾ ಖುಷಿ ಆಗ್ತಿದೆ.
ಫಸ್ಟ್ನೇ Movie ಫಸ್ಟ್ನೇ Movie ನಿಮ್ಮ ನಿಮ್ಮನ್ನ ಸ್ಕ್ರೀನ್ ಮೇಲೆ ನೋಡ್ಕೊಂಡಾಗ ಸೊ ಹೇಗೆ ಅನಿಸ್ತಾ ಇದೆ ಜನರ ರಿಯಾಕ್ಷನ್ಸ್ ಎಲ್ಲ ನೋಡಿದಾಗ?
ಹೌದು ಸರ್. ಸರ್, ತುಂಬಾನೇ ಖುಷಿ ಆಯ್ತು. ಆ, ತುಂಬಾ ಜನರ ಕನ್ಸಾಗಿರುತ್ತೆ. ಸೊ ಇದು ಇವತ್ತು ನನ್ನ ಕನಸು ನನ್ಸಾಗಿದೆ ಇವತ್ತು. ಸೊ ಕ್ವಾಲಿಟಿ ತುಂಬಾ ಚೆನ್ನಾಗಿದೆ ಮೂವಿದು. ಅದು ಮೇನ್ ನನಗೆ ಚಾನ್ಸ್ ಕೊಟ್ಟಂತ ಡೈರೆಕ್ಟರ್ಗೆ ತುಂಬಾ thanks ಹೇಳಕ್ಕೆ ಇಷ್ಟಪಡ್ತೀನಿ. ಅಂಡ್ ನನ್ನ ಕೋ ಆರ್ಟಿಸ್ಟ್ ಯಶಸ್ವಿನಿ ಅವ್ರಿಗೂ ಕೂಡ, ಅಂಡ್ ನಮ್ಮ ಪ್ರೊಡ್ಯೂಸರ್ ಅವರು ಅರುಣ ಅವರು, ತುಂಬಾ ಖುಷಿ ಆಯ್ತು. And thank you so much. ಎಲ್ಲರೂ ಥಿಯೇಟರಿಗೆ ಬಂದು ನೋಡಿ. ಅಂಡ್ ಬುಕ್ my show ಅಲ್ಲಿ ನಿಯರ್ ಬೈ ಥಿಯೇಟರ್ಸ್ ಅಲ್ಲಿ ಇದೆ. ಸೊ ಎಲ್ಲ ನಿಮ್ಮ ಪಾಸಿಬಿಲಿಟಿ ಶೋಸ್ನ ಹಾಕ್ಬಿಟ್ಟು ಚೆಕ್ ಮಾಡ್ಕೊಂಡು ಎಲ್ಲ ಥಿಯೇಟರಿಗೆ ಬನ್ನಿ ಅಂತ ಕೇಳ್ತೀನಿ.
ಬಹುಶಃ ಸ್ಕ್ರೀನ್ ಮೇಲೆ ನೋಡ್ತಾ ಆದ್ಮೇಲೆ ಇನ್ಸ್ಟಾಗ್ರಾಮ್ ಜಾಸ್ತಿ ಮೆಸೇಜ್ ಬರ್ತಿತ್ತು.
ಸರ್, ಅದು ಗೊತ್ತಿಲ್ಲ ಸರ್, ಇನ್ಮೇಲೆ ಬರ್ಬೋದು
ಹುಡುಗಿರ್ ಕಡೆ
ಸರ್, ಮ್ಯಾಟ್ನಿ ಶೋ ಆದ್ಮೇಲೆ
ಬರ್ಬೋದು ಸರ್, ಗೊತ್ತಿಲ್ಲ.
ಅಲ್ಲ, ಡೈರೆಕ್ಟರ್ಗೂ ಬರ್ತಾ ಇರುತ್ತೆ ಜಾಸ್ತಿ.
ಆ, ಅಮಿತ್ ಹೇಳಿರೋ ತರ ನಂದಿದು ಡೆಬ್ಯೂ ಮೂವಿ. ಅಮಿತ್ ಹೇಳಿರೋ ತರ ಇದು ನನ್ ಡೆಬ್ಯೂ ಮೂವಿ. ಎಲ್ಲಾರ್ಗು ಇಷ್ಟ ಆಗುತ್ತೆ ಅಂತ ಹೋಪ್ ಮಾಡ್ತಾ ಇದ್ದೀನಿ. Movie ತುಂಬಾ ಚೆನ್ನಾಗಿದೆ ಅಂತ ಎಲ್ಲಾರು ಚಂದ ರೆಸ್ಪಾನ್ಸ್ ಕೊಡ್ತಾ ಇದಾರೆ. ಅಂಡ್ ನನಗೆ ಅರುಣ ಅವರು ಮತ್ತೆ ಗೌತಮ್ ಅವರು ಆಪರ್ಚುನಿಟಿ ಕೊಟ್ಟಿರೋದಕ್ಕೆ ತುಂಬಾ ಖುಷಿ ಆಗ್ತಿದೆ. ಫುಲ್ ಎಲ್ಲಾರ್ಗು ಇಷ್ಟ ಆಗುತ್ತೆ. ದಯವಿಟ್ಟು ಸಿನಿಮಾ ಥಿಯೇಟರಿಗೆ ಬಂದು ಸಿನಿಮಾ ಈ ಮೂವಿ ನೋಡಿ ನೋಡಿದ್ರೆ ತುಂಬಾ ಖುಷಿ ಪಡ್ತೀನಿ.
ಹೇಳಿ ಮೇಡಮ್. ಧೈರ್ಯ ಧೈರ್ಯ ತುಂಬಿಕೊಂಡು ಸಿನಿಮಾಗೆ ದುಡ್ಡು ಹಾಕಿದ್ದೀರಾ. ಸೊ ಇವತ್ತು ಚೆನ್ನಾಗಿ ನೋಡಿದ್ದೀರಾ, ಹೇಗೆ ಅನಿಸ್ತಾ ಇದೆ?
ತುಂಬಾ ತುಂಬಾ ಖುಷಿ ಆಗ್ತಿದೆ. ಒಂದು ಹಾನೆಸ್ಟ್ ಪ್ರಯತ್ನಕ್ಕೆ ನಾವು ನಮ್ಮ ಕೈಲಾದ ಸಹಾಯ ಮಾಡಬೇಕು ಅಂತಾರೆ. ಗೌತಮ್ ಅವರು ನನಗೆ ಸ್ಕ್ರಿಪ್ಟ್ ಹೇಳಿದಾಗ ಪರ್ಸ್ನಲಿ ನನಗೆ ತುಂಬಾ ಇಷ್ಟ ಆಯ್ತು, ಕನೆಕ್ಟ್ ಆಯ್ತು. ಸೊ ನನಗಾಗ ಅವರು ಬರೀ ಫ್ರೆಂಡ್ ಆಗಿದ್ರು. ನನಗೆ ಇಂಡಸ್ಟ್ರಿಗೆ ಬರಬೇಕು ಅನ್ನೋದು ಯಾವುದೇ ಇಂಟೆನ್ಷನ್ ಇರಲಿಲ್ಲ. ಸೊ ಆ ಕತೆ ಕೇಳಿ ಅವರು ತುಂಬಾ ಕಡೆ ಟ್ರೈ ಮಾಡ್ತಿದ್ರು, ಎಲ್ಲೂ ಪ್ರೊಡಕ್ಷನ್ ಏನು ವರ್ಕೌಟ್ ಆಗ್ತಿರ್ಲಿಲ್ಲ. ಸೊ ಓಕೆ, ನಾನೇ ಯಾಕೆ ಟ್ರೈ ಮಾಡಬಾರ್ದು, it's new venture, new journey, try ಮಾಡೋಣ ಅಂತ ಮಾಡಿದ್ದೀನಿ. Let's hope for the best.
ನನಗೇನ್ ಗೊತ್ತಿಲ್ಲ, ನೀವು ಕೇಳಿ.
ಆಂಕರ್ ಮಗಳಲ್ವಾ ನೀನು? ನೀನು ಹೇಳ್ಬೇಕು. ಸಿನಿಮಾ ಹೇಗೆ ಅನ್ನಿಸ್ತು?
ತುಂಬಾ ಖುಷಿ ಆಯ್ತು.
ಡೈರೆಕ್ಟರ್ ಬಗ್ಗೆ ಹೇಳು.
ಅವರು ಚೆನ್ನಾಗಿ ಹೇಳ್ಕೊಟ್ರು. ಒಂದೊಂದ್ ಶಾರ್ಟು ಒಂದೊಂದು ರೋಲರ್ ಕೋಸ್ಟರ್.
ಅಂದ್ರೆ ಒಂದೊಂದು ಶಾರ್ಟ್ಗೆ ಒಂದೊಂದು ಶಾರ್ಟ್ ತೆಗಿಯೋಕ್ಕಿಂತ ಮುಂಚೆ ಒಂದೊಂದ್ಸಲ ಆಟ ಆಡಿಸ್ಬೇಕಿತ್ತು.
ಹಾ, ಹಾ.
ಜೆಂಟ್ ವೀಲ್ ತರ ಹಿಂಗೆ ಎತ್ತಿ ಆಟ ಆಡಿಸಿ ಸುತ್ತಿ ಆಮೇಲೆ ಇನ್ನೊಂದು ಶಾರ್ಟ್ ಆಟ.
ನಾನು.
ರಚನಾ ಅವ್ರು ಯಾಕೆ?
ಆ ರಚನಾ ಅವ್ರು ಆಕ್ಚುಲಿ ಔಟ್ಡೋರ್ ಶೂಟ್ ಅಲ್ಲಿ ಇದ್ದಾರೆ. ನಮ್ಮ ಜೊತೆ ಪ್ರಮೋಷನಲ್ ಇಷ್ಟು ದಿನ ಇದ್ರು. ಅಂಡ್ ಔಟ್ಡೋರ್ ಶೂಟ್ ಬೆಂಗಳೂರಲ್ಲೇ ಇಲ್ಲ. ಸೊ ಅವ್ರದ್ದು ಟೈಟ್ ಶೆಡ್ಯೂಲ್ ಇದೆ ಒಂದು actually fifteen eighteen days break ಮಾಡದೆ ನಮ್ಮ ಏನಂತಾರೆ ಮಲ್ಟಿಪಲ್ ಆರ್ಟಿಸ್ಟ್ ಶೂಟ್ ಇದೆ. ಸೊ ಅದಕ್ಕೋಸ್ಕರ ಅವರು ಸಂಜೆ ಮೇಲೆ ಎವ್ರಿ ಡೇ ಸಂಜೆ ಮೇಲೆ ಅವರು ಚನ್ನಪಟ್ಟಣ ಅಂಡ್ ಮಂಡ್ಯದಲ್ಲಿ ನಡೀತಿದೆ ಶೂಟ್. ಸೊ ಅವರು almost one or two hours ಮುಂಚೆ ಪ್ಯಾಕಪ್ ಮಾಡಿ ಇಲ್ಲಿಗೆ ಸಂಜೆ ಬಂದು ಸಂಜೆ ಶೋಸಲ್ಲಿ ಸೇರ್ಕೋತಾರೆ ಮತ್ತೆ ಪ್ರಮೋಷನಲ್ ಸೇರ್ಕೋತಾರೆ. ಅವ್ರ ಪ್ರೊಫೈಲ್ ನೋಡಿದ್ರೆ ತುಂಬಾ ಆಕ್ಟಿವ್ ಆಗಿ ಪ್ರಮೋಟ್ ಮಾಡ್ತಿದ್ದಾರೆ. ಅವ್ರು ಮಾಡಿರೋ ಸಿನಿಮಾದಲ್ಲೆಲ್ಲ she's very confident about this film ಅಂತ ಸಿಕ್ಕಾಪಟ್ಟೆ ಪ್ರಮೋಷನ್ ಮಾಡ್ತಿದ್ದಾರೆ. ಅದೇ ಕೆಲಸನ ಇವಾಗ ನೀವು ಮಾಡಿ ನಮ್ಮ ಜನ ಯಾರೋ ನೋಡ್ತಾರೆ ಸಿನಿಮಾ, ಅವ್ರು ಆನೆಸ್ಟ್ ರಿವ್ಯೂಸ್ ಹಾಕಿ ಜನರನ್ನ ಮತ್ತೆ ವರ್ಡ್ ಆಫ್ ಮೌತ್ ಸ್ಪ್ರೆಡ್ ಆಗೋ ಥರ ಮಾಡ್ತಾರೆ. ನಮ್ದು ಒಂದೇ sir, word of mouth spread ಆಗಬೇಕು, ಅದೆಷ್ಟಿದೆ ಅಷ್ಟೇ. ಸುಮ್ ಸುಮ್ಮನೆ ಸೂಪರ್ ಆಗಿದೆ ಅಂತಲೇ ಹೇಳ್ಬೋದು, ಸುಮ್ ಸುಮ್ಮನೆ ಕೆಟ್ಟದಾಗಿದೆ ಅಂತಲೇ ಹೇಳ್ಬೋದು. ಏನು ಆನೆಸ್ಟ್ ಇದೆ ಅದನ್ನ ಹೇಳಿ ಸ್ಪ್ರೆಡ್ ಮಾಡಬೇಕು.